ಅವ್ವ ಅಪ್ಪ ಬತ್ತಾ? ಇಲ್ಲ ಕಣ್ ಮಗ, ಬಂದೇ ಇಲ್ಲ ಬಂದೇ ಇಲ್ಲ ಹೋಗ ತೊಡ್ಗ ನನ್ನ ಮಗ ಎಲ್ಲೋದ್ನ ಕಣ ತೊಡ್ದೋಗಿ. ನೆನ್ನೆ ಹೋಗಿದ್ದು ನಾನು ಸುಮ್ಮನಿರವ, ಏನು ಕೇಳ್ಬಿಡ ಜಗಳ ಮಾಡ್ಬಿಡ ಅಂದ್ರು ಕೇಳ್ದ ನೀನು ಅಪ್ಪ ಕೂಡ ಜಗಳ ನಿಂತ್ಕೊಬಿಟ್ಟಲ್ಲ. ಈಗ ಏನು ಮಾಡೋದೀಗ? ಅಲ್ಲ ಕಣ್ಣೆ, ಇದೇ ನಿಂಗೆ ಹೇಳ್ತಾ ಇದೀನಿ, ನಾನೇನು ಮಾಡೋಣ? ಅವನ್ನ ಹೋಗಕ್ಕೆ ಹೇಳಿದ್ನ ಬಾಳೆಗೊನೆ ಹೊತ್ಕೊಂಡು ಹೋಗಪ್ಪ ಅಂತ. ಕೋಪ ತಕ್ಕಿಲ್ಲ ನನಗೆ, ಕೋಪ ಕಿತ್ ಕೋಪ ತಕ್ಕಿಲ್ವಣೆ ಹೇಳ್ತಿಯಲ್ ತಿರ್ಗಾ ನೀನು. ಅದಕ್ಕೆ ಚೆನ್ನಾಗಿ ಹೋಗ್ತೀನಿ. ಓ ನನಗೆ ಕೆಪಾಲ್ ಸೇರ್ಸೋಡ್ದ. ನಾನೇನಾದ್ರು ಈಗ ಮನೆ ಬಿಟ್ಟು ಹೋಗಿದ್ದಾನ? ಅವು ಹೊಡ್ದನೋ ಅವನೇ, ಬಿಟ್ಟು ಮನೆ ಬಿಟ್ಟು ಹೋದನೋ ಅವನೇ, ಹೋದ್ರು ಹೋಯ್ತಾನ, ಹಾಕು ಬರ್ದಾನೆ ಎಲ್ಗೋದನು? ಅವ್ವ ಅಪ್ಪ ಏನು ಅಪ್ಪನ ಬುದ್ಧಿ ಏನು ಅಂತ ನಿಂಗೆ ಚೆನ್ನಾಗಿ ಗೊತ್ತು. ಗೊತ್ತಿದ್ದು ಹಿಂಗೆ ಆಡ್ತೀಯಲ್ಲ ನೀನು, ಚಂದ ಹಿಂಗೆ ಆಡ್ತೀಯಲ್ಲ ನೀನು. ಏನ್ ಆಡ್ದೆ ಏನ್ ಆಡ್ದೆ ಹೇಳು? ಹ್ಞೂ ಸರಿಯಾಗಿ ಹೇಳ್ತೀಯ ಬಿಡು. ಅವ್ನ ಆಡ್ದಂಗೆ ಬಿಟ್ಕೊಂಡು ಕುತ್ಕೊಂಡ್ರ ಅದ ಉಗಿ ಬೇಡದ ಮತ್ತೆ ಯಾಕೆ ಹೋಗಿದ ಅವನು? ಅಲ್ಲ ನನ್ನ ಮಗಳು ಬಾಳಿ ಹಿಂಗೆ ಹಾಳು ಮಾಡ್ಕೊಂಡು ಸವ್ರೆ ಮುಂಡೆ ಮಕ್ಕಳು ನನ್ನ ಮನೆಗೆ ಹಾಳು ಮಾಡ್ತಾ ಕುಂತ ನನ್ನ ಮಗಳು ಬಾಳ ಹಾಳು ಮಾಡಿದ್ರು. ಅದೇ ತಕ್ಕ ನಾವ್ ಏನು ಹೋಗ್ಬೇಕು ಹೋಗ್ಬೇಕು ಬೇಡ ಅಂತ ಗೊತ್ತಾಕಿಲ್ಲ ಇವನ್ಗೆ. ಬಾಳೆಗೊನೆ ಹೊತ್ಕೊಂಡು ಹೋಗ್ಬೇಕು ಅನ್ನೋದೇನಿತ್ತು? ನಮ್ಗೆ ತಗೊಬಂದು ಕೊಡು ಅಂದ್ರೆ ಆಯ್ಕಿಲ್ಲ. ಮನೆಯೊಳಗೆ ಒಂದು ಈರುಳ್ಳಿ ಒಂದು ಈರುಳ್ಳಿ ಇಲ್ಲ, ಒಂದು ಬೆಳ್ಳುಳ್ಳಿ ಇಲ್ಲ, ಒಂದು ಜೀರಿಗಿಲ್ಲ, ಏನಿಲ್ಲ. ಹಂಗೆ ಹೋಗ್ತಾನ ಮಾಡ್ಕೊಂಡು ನಾವೇ ಗಂಜಿ ಅಂಬಲಿ ಕುಡ್ಕೊಂಡು, ಹಾ ನಿನ್ಗೆ ಹುಷಾರಿಲ್ಲ ಅದ್ ನೋವು ಇದ್ ನೋವು ಅನ್ಕೊಂಡು ನಿನ್ ಮನೆ ಕಂಡೋಗ್ಲು ಕೈಲಿ ಐನೂರು ರೂಪಾಯಿ ಕಾಸಿಲ್ಲ ಕೊಡೋ ಮರ ಅಂದ್ರೆ ಗಿಂಜಾಡ್ತಾನೆ. ಅಲ್ಲಿಗಂಟು ಹೋಗ್ಬೇಕನ್ನೋದೇನಿತ್ತು ಬರ್ಸದ ಕಂಡವನು ಬಾಳೆಗೊನೆ ಹೊತ್ಕೊಂಡು ಹೋಗ್ಬೇಕಾಗಿತ್ತು ಅವ್ರು ಕೊಡಕ್ಕೆ. ಎಷ್ಟು ದಕ್ಸತ್ತಿದ್ದಿ ನನ್ನ ಮಗನ್ಗೆ ಬೈಬೇಡ್ದ ಮತ್ತೆ ಹೇಳ್ತೀಯಲ್ಲ ನೀನು. ಯಾಕೆ ಹೋಗಿದ ಅಂತ ನಮಗೆ ಬೇಡ ಅಂದ್ಬಿಟ್ಟು ನಾವು ಸುಮ್ಮನಿದ್ಬೇಕಾರೆ ಹಸು ಮಗಿನ ಹಸು ಮಗಿನ ಇಸ್ಕೊಂಡವ್ರು ಚರ್ತಾಡ್ಕೊಂಡವ್ರು ತಂದ್ಬಿಡೋರು ತಂದ್ಬಿಡೋರು ಅಂತ ನಾನು ಕೇಳ್ತಾ ಇರ್ಕೊಂಡು ಮಗ. ಓ ಏನೋ ಹೊಂಟೋದ್ಲು ದುಡ್ಬಿಟ್ಟು ಇವತ್ತು ತಾಯಿ ಮಗನ ದೂರ ಮಾಡೋದು ಬೇಡ ನಾವು ಅನ್ನೋದು ಅವ್ರ ಮನ್ಸಲ್ಲಿ ಇದ್ದದ ಇದ್ದದೇಳು? ಅಷ್ಟೊಂದು ದ್ವೇಷ ಅವರೇ ಸಾಧಿಸ್ತಾ ಇರ್ಬೇಕಾರೆ ಇವ್ನು ಹೆಂಗಿರ್ಬೇಕು ಹೇಳು? ಹೆಂಗಿರ್ಬೇಕು? ಹಾಂ ನನ್ನ ಮಗಳಿಗೆ ಬೇಡ್ದದು ನನಗೇನು, ನನ್ನ ಮಗಳನ್ನೇ ಬಿಟ್ಟಾಕಾರ ಅವರು ಅಂತೆ ಬಿಟ್ಟಕೊಳ್ತಕ್ಕ ನಾನು ಹೋಗ್ಬೇಕಾ ಅನ್ಕೊಂಡು ಇವನು ಸಿಸ್ಟಮ್ ಆಗಿದ್ದೀರಾ ಆಗಿತ್ತಿಲ್ವಾ? ಸಿಸ್ಟಮ್ ಆಗಿರಾಗ ಇದ್ದೀರಾ ಆಗಿತ್ತಿಲ್ಲ ಮಗ. ತಿರ್ಗವ ಬೋದ್ಬಿಟ್ಟೆ ಆಡ್ಬಿಟ್ಟೆ ಅಂತೀಯಲ್ಲ ನೀನು, ನನಗೆ ಎಷ್ಟು ಕೋಪ ತಕ್ಕಿಲ್ಲ? ಯಾಕೆ ಹೋಗ್ಬೇಕಾಗಿತ್ತು ಇವನು? ಅದಕ್ಕೆ ಕೇಳಿದೆ, ಕೇಳಿದ್ಕೇನು ನಾನು ಮಾತಾಡ್ದೆ ಅವನು ಮಾತಾಡ್ದ, ನಾನು ನಾನೇನು ಮಾತಾಡ್ತಾ ಇದ್ರೆ ನನಗೆ ಬಂದು ಎತ್ತಿ ಕೆಪಾಲ ಸೇರ್ಸೋಡ್ದ. ನನಗೆ ಕೋಪ ತಕ್ಕಿಲ್ವಾ ಹೇಳು? ಆದ್ರೂ ನಾನು ಏನು ಸಹಿಸ್ಕೊಂಡು ಸುಮ್ಮನೆ ಆದ ಏನು ಗಂಡಂಗೆ ಏನು ಮಾತಾಡ್ಬೇಕು ಅಂದ್ಬಿಟ್ಟು ಈಗ ಹೋಗವನೇ ಓಲಿ ಬಿಡು, ಎಲ್ಲೋ ಬತ್ತನಂತೆ ಗಂಡಸು ಕಾಣ್ಣ ಏನು ಹೆಂಗ್ಸ ಏನೋ ಹೊಂಟೋದ್ಲು ಕಣೋ ಅನ್ನಕ್ಕೆ, ಜೀವನ ಹೆಂಗೆ ಮಾಡಲು ಅನ್ನಕ್ಕೆ ಬತ್ತನಾಕು ನಾಲ್ಕು ಸುತ್ತಾಡ್ಕೊಂಡು ಸುತ್ಕೊತಾನೆ ಚಂಗ್ಲೆತ್ಕೊಂಡು ನೀನು ಎಲ್ಗೋದನು ಬಂದೇ ಬತ್ತಾನೆ ಮಾಡ್ಬಂಗ್ವ ತಲೆ ಕೆಡ್ಸ್ಕೊಂಡು ನೀನು. ಆ ಥರ ನನ್ನ ಮಕ್ಕಳನ್ನ ನಿಮ್ಮ ಅಪ್ಪನ ಕುಟೆ ಹೊಡೆದಾಡಿ ಹೊಡೆದಾಡಿ ಸಾಕಾಗದೆ ಅವ್ನ ಕುಟೆ ನೋಡಿನಿ ಅವ್ನು ಯಾವ ಥರ ಏನು ಎಂತು ಅಂತ. ಇದ್ದಾಗಲೇ ಒಂದು ಹೊಸ್ಕೊಂಡಿದ್ದಾಗಲೇ ಒಂಥರ ಹೇಗ್ತಿಗ್ ಬೇಕಿಕ್ಕವು ಮಾನವಾಗಿ ಹುಟ್ಟಿದವ, ಮಾನ ಮರೋದಿಲ್ ಮುಂಡೆವು ಅವ್ರ ಸುದ್ದಿ ಯಾಕೆ ಸುಮ್ಮನೆ ಮಾತಾಡಿ ಏನು ಪ್ರಯೋಜನ? ಹೋಗ್ ಮಗ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನೆ ಇರೋದ್ ಕಲೀಗ ನೀನು. ಹಂಗಲ್ಲ ಕಣವ, ಮನೇಲಿ ನೋಡ್ರಿ ಒಂದು ರೂಪಾಯಿ ಕಾಸಿಲ್ಲ, ಅಪ್ಪನ ಗೊತ್ತಾಗಕ್ಕಿಲ್ವಾ ಹೋಗ್ಬೇಕೋ ಬೇಡವಾ ಅಂತ. ಯಾಕೆ ಹಿಂಗೆ ದ್ವೇಷ ಸಾಧಿಸೋದು ನಮ್ಮ ಮೇಲೆ, ನಾವು ಏನು ತಪ್ಪು ಮಾಡಿವಿ ಅಂದ್ಬಿಟ್ಟು ಇವತ್ತು ಅವ್ರು ಮಾಡಿರೋ ಸರಿಯಾ ಹೇಳು? ಅವ್ರು ಮಾಡಿರೋ ಸರಿಯೇ? ಅಪ್ಪನಿಗೆ ಅವ್ರು ಮಾಡಿರೋದೇ ಸರಿಯಾಗಿ ಕಾಣ್ತದೆ, ನಾವು ಮಾಡಿರೋ ಸರಿ ಇಲ್ಲ ಅಲ್ವವ? ಕಾಣಕನ ಮತ್ತಾಗ ಏನು ಹಿಂಗೆ ಹೊಟ್ಟೆ ಉರ್ಸಾರೋ? ಸರಿ ಬಿಡು ಮಗ, ಸರಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಸರಿಯಾ? ತಲೆ ಕೆಡ್ಸ್ಕೊಳಕ್ ಹೋದಿಯೇ ಸುಮ್ಮನಿರಿಗ ನೀನು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ದು ಜಾಸ್ತಿಯಾ. ಸರಿ ಬಿಡವ ಆಯ್ತು, ನಾನು ಯಾಕೆ ತಲೆ ಕೆಡ್ಸ್ಕೊಳನೆ? ಹಿಂಗೆ ಹೊಂಟೋಯ್ತಲ್ಲ ಏನಪ್ಪ ಮನೇಲಿ ನೋಡ್ರಿ ಯಾವ ಬಂಗಕ್ಕೂ ಕಾಸು ಇಲ್ಲ ಒಂದು ರೂಪಾಯಿ ಅದಕ್ಕೆ ಎಲ್ಗೋದದು ಬತ್ತದ ಹೋಗು.
ಏ ಯಾರು ಮನೇಲಿ?
ಯಾರೋನು ಯಾಕೆ ಖರ್ಚ್ಕೊತಾ ಇದ್ದಾನು?
ಇನ್ನೂ ಮನೆ ಖಾಲಿ ಮಾಡ್ದಾನೆ ಏನು ಮಾಡ್ತಾ ಇದ್ದೀರಿ?
ದೊಡಪ್ಪ ಅದಕ್ಕೆ ಅದಕ್ಕೆ ನಾವು ಮನೆ ಖಾಲಿ ಮಾಡೋ ಇದೇ ನಿಂಗೆ ಮಾತಾಡ್ತಾ ಇದ್ದೀರಿ? ಏನು ಏನಿಂಗ್ ಮಾತಾಡ್ತಾ ಇದ್ದೀರಿ ನೀವು? ಏ ತಲೆಗೆ ಕೆಟ್ಟಾಗಿದೆ ನಿಮ್ಗೆ?
ಕೆಟ್ಟೋಗ್ಲಾಕ್ ನಿನಗೆ ನನ್ನ ತಲೆ ಕೆಡ್ಸಿ ನೀನು? ನಾನೇ ತಲೆ ಕೆಡಿಸ್ಕೋಬೇಕು? ಓ ಒಳಸೋರೆ ಕೇಳ್ತಾ ಇದ್ದಿ ಬಿಡು ನೀನುವೇ.
ಅಲ್ಲ ಕಣ್ ಬಾವ, ಮತ್ತೆ ಇನ್ನೇನು ಇದ್ದಕ್ಕಿದ್ದಂಗೆ ಬಂದು ಮನೆ ಖಾಲಿ ಮಾಡಿ ಅಂದ್ರೆ ನಾವೇ ಖಾಲಿ ಮಾಡುವ ನಮ್ಮ ಮನೆಯೇ?
ಹ್ಞೂ ನಿಮ್ಮ ಅಪ್ಪಂದು ಮನೆ.
ಏನಂಗೆ ಹೇಳ್ತಾ ಇದೀರಿ ನೀವು? ಏನಂಗೆ ಹೇಳ್ತಾ ಇದೀರಿ ಅಂತ ನಮ್ಮ ಅಪ್ಪನ ಅಂತ ನಾನು ಹೇಳಿಲ್ಲ, ನನ್ನ ಗಂಡಂದು. ನಿಮ್ ನೀವ್ ಹೆಂಗ್ ಹುಟ್ಟಿದಿರ ಹಂಗೆ ನನ್ನ ಗಂಡ ಹುಟ್ಟಿರೋದಕ್ಕೆ ನನಗೆ ಮನೆ ಸಿಕ್ಕಿರೋದು. ಇದು ಹೆಂಗ್ ಮಾತಾಡಿರಿ ನೀವು?
ಗಂಡನ್ ಬೇರೆ ಎರ್ತಿದ್ ಬೇರೆ, ನನ್ನ ಗಂಡಂದು ಈಗ ನಂದಲ್ವಾ? ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ.
ನೋಡು, ನಿನ್ ಕುಟೆ ಪುರಾಣ ಆಡಕ್ಕೆ ನನಗೆ ಇಷ್ಟ ಇಲ್ಲ. ನಿನ್ಗೆ ಏನು ಕೊಟ್ಟಿದ್ದು ಸೇರಿರೋದು ಜಮೀನು, ಅದು ಮನೆ ನನ್ನ ಹೆಸ್ರಲ್ಲಿ ಇರೋದು. ನಾನು ನಾನು ಖಾಲಿ ಮಾಡಕ್ಕೆ ಹೇಳ್ತೇನೆ, ಖಾಲಿ ಮಾಡ್ಕೊ ಹೋಯ್ತಾರಿ. ಜಾಸ್ತಿ ಪುರಾಣಗಳು ಹೊಡಿಬೇಡಿ.
ದೊಡ್ಡಪ್ಪ ಏನಿಂಗ್ ಮಾತಾಡ್ತಿದ್ರಿ ಅದೇನು ಸರಿಯಾಗಿ ಹೇಳಿ.
ಏನು ಹೇಳ ಸರಿಯಾಗಿ, ಏನು ಸರಿಯಾಗಿ ಹೇಳನೆ ಅಂತ ನೋಡು. ನಮ್ಮಪ್ಪ ಆಸ್ತಿ ಮನೆ ಇವೆರಡನ್ನೂ ನನ್ನ ಹೆಸ್ರಿಗೆ ಬರ್ದಿರೋದು. ನಾನು ಎಷ್ಟು ದಿನ ಇತ್ಕೊಂಡು ಹೋಗಿ ಅನ್ಕೊಂಡು ಸುಮ್ಮನಿದ್ದೆ. ಈಗ ಮನೆ ಖಾಲಿ ಮಾಡ್ಕೊ ಹೋಗಿ.
ಅಲ್ಲ, ನೀವು ಸರಿಯಾಗಿ ಮಾತಾಡೋದು ಕಲ್ತಿದ್ದೀರಿ. ನಮ್ಮನೆ ನಾವೇ ಖಾಲಿ ಮಾಡ್ಕೊಂಡು ಹೋಗುವ, ನೀವು ಒಬ್ಬರೇ ಹುಟ್ಟಿದ್ದೀರಾ ನಿಮ್ಮ ಅಪ್ಪನಿಗೆ, ನಮ್ಮ ನನ್ನ ಗಂಡ ಹುಟ್ಟಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀರಿ. ಓ ಅಲ್ಲಕ್ಕ ದೊಡ್ಡಪ್ಪ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ರಲ್ಲ ಸರಿಯಾ ನೀವು?
ನಾನೇನು ಇದ್ದಕ್ಕಿದ್ದಂಗೆ ಏನು ಬಂದಿದ್ದ ನಾನು? ಏನು ಇದ್ದಕ್ಕಿದ್ದಂಗೆ ಏನು ಬಂದಿಲ್ಲ ನಾನು. ಇದಾಲೇ ಮೂರ್ನಾಲ್ಕೈದು ವರ್ಷದಿಂದನೂ ಕೋರ್ಟಲ್ಲಿ ತೀರ್ಮಾನ ಆಗಿರೋದೇ. ಈಗ ನನ್ನ ಕಡೆ ಕೇ ಈಗ ಒಂದು ವಾರದಲ್ಲಿ ಕೇಸ್ ಆಯಿತು. ಅದಕ್ಕೆ ನಿಮ್ಮ ಅಪ್ಪನಿಗೆ ಹೇಳಿದ್ನಲ್ಲ, ಮನೆ ಮಾಡ್ಕೊ ಮನೆ ಖಾಲಿ ಮಾಡ್ಕೊಂಡು ಹೋಗಿ ಅಂದ್ಬಿಟ್ಟು ಹೇಳಿಲ್ವ ಅವನು? ಎಲ್ಗೋದ?
ಅಲ್ಲಕ್ಕ ದೊಡ್ಡಪ್ಪ, ಈ ವಿಷಯ ಎಲ್ಲ ಅದು ಅಪ್ಪನ್ ಗೊತ್ತಾ?
ನಾನೇನು ಮುಚ್ಚ ಮನೆ, ಕೋರ್ಟಲ್ಲಿ ತೀರ್ಮಾನ ಆಗಿರೋದು, ಇದ್ರಲ್ಲಿ ಮುಚ್ಕೊಳಂಗಿರೋದು. ನಿಮ್ಮ ಅಪ್ಪನಿಗೂ ಗೊತ್ತು, ಎಲ್ರಿಗೂ ಗೊತ್ತು.
ಅಲ್ಲ, ಒಂದ್ ಮಾತು ಹೇಳಿಲ್ವಲ್ಲ ಅವ್ರು, ಮತ್ತೆ ಇಷ್ಟೆಲ್ಲ ಆದ್ರೂ ನೀವರ ಹೇಳೋದು ಬೇಡವಾ?
ಕಂಡಿದ್ನ ನಿನ್ ಗಂಡ ಹೇಳಿಲ್ಲ ಅಂತ ನಾನು ಬೇರೆ ಬರ್ಬೇಕಾಯ್ತು ಅದೇ ತಗೊಂಡು ನಿಂಗೆ ಹೇಳಕ್ಕೆ. ಅವೆಲ್ಲ ಪುರಾಣ ಬೇಡ, ಈಗ ಮಾತಾಡೋಕೆ ಟೈಮ್ ಇಲ್ಲ. ಮೊದಲು ಕಾಡ್ದು ಮನೆ ಖಾಲಿ ಮಾಡ್ಕೊಂಡು ಹೋಗಿ.
ಅಲ್ಲಕಂತ ಬಾಬಾ, ಇದೇ ನಿಂಗೆ ಆಡ್ತಾ ಇದ್ರಿ ನೀವು? ಎಲ್ಲಿ ಹೋಗವ ನಾವು? ಎಲ್ಲಿ ಹೋಗವ? ನೆನ ನನ್ ಕೂಡ ಜಗಳ ಮಾಡ್ಕೊಂಡು ಎಲ್ಲಿ ಹೋದರೋ ಹೋದರೋ ಪತ್ತೆನೇ ಇಲ್ಲ. ನಾವು ಎಲ್ಲಿ ಹೋಗ್ಬೇಕು ಅಂತ ಎಲ್ಲಿ ಹೋಗ್ಬೇಕಂತ ಮಾಡ್ಕೊಂಡಿದ್ರಿ ಬಾಬಾ? ಈಗ ಇವೆಂಟ್ ಕಟ್ಕೊಂಡು ಬಾಂತಿ, ಇವೆಂಟ್ ಕಟ್ಕೊಂಡು ನಾನು ಎಲ್ಲಿ ಹೋಗಾನೆ?
ಯಾವ ಬಾಣ್ತೀವ ನೀನು ಬಾಣ್ತನ ಮಾಡ್ತಾ ಇರೋದು ನಮಗೆಲ್ಲ ಚೆನ್ನಾಗಿ ಗೊತ್ತು. ನಿಮ್ಮಂಥ ಮನೆ ಆಳಿ ನಮ್ಮ ಮನೆಗೆ ತಂದ್ಬಿಟ್ಟು ನಮ್ಮ ಅಪ್ಪನ ಹೆಸರು ಹದ್ಗೆಡ್ಸ್ ಮಾಡ್ಬಿಟ್ಟೆ ನೀನು. ಓಹೋ, ಎಷ್ಟು ಮಟ್ಟ ಬುದ್ಧಿ ಕಲ್ತಾಳ ನೋಡು. ಅಲ್ಲ, ಮಾನ ಮರುವದಿ ನಾಚಿಕೆ ಏನಾರು ಇದ್ದದ? ಆ ಸಣ್ಣ ಮಗಿನ ಬಿಟ್ಬಿಟ್ಟು ಬಂದಾಳು ನಿನ್ನ ಮಗಳು, ಏನಾರು ಬುದ್ಧಿ ಹೇಳ್ಬಿಟ್ಟು ಕಳಿಸ್ತಾನೆ ಬಿಟ್ಟು ಇಲ್ಲೇ ಏನು ಮಾಡಕ್ಕೆ ಇಸ್ಕೊಂಡಿದ್ದಿ? ಹಾಂ, ಅವೆಲ್ಲ ನನಗೆ ಯಾಕೆ ಹೆಂಗಾರ ಆಡ್ಬಿದ್ದೋಗಿರಿ. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗ್ರವ. ಹೋಗಿ ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಇಲ್ಲಿ ಪೊಲೀಸ್ ಕರ್ಸಿ ಎಲ್ದಿ ಬಿಸಾಕ್ಬೇಕಾಯ್ತದೆ ನಿಮ್ಮನ್ನ. ಒಳ್ಳೆ ಮಾತಲ್ಲಿ ಖಾಲಿ ಮಾಡ್ಕೊಂಡು ಹೋದ್ರೆ ಸರಿ.
ಅಲ್ಲಕಂತ ದೊಡ್ಡಪ್ಪ, ಏನ್ ಹಿಂಗ್ ಮಾತಾಡ್ತಾ ಇದೀರಿ ನೀವು? ಹಾ, ಏನ್ ಹಿಂಗ್ ಮಾತಾಡ್ತಾ ಇದೀರಿ? ನಾವ್ ಎಲ್ಲಿ ಹೋಗ್ಬೇಕು ಅಂತ?
ಏ ಎಲ್ಲಾರು ಹೋಗಿ ಆಡ್ಬಿಸ ಆಯ್ತು ನಮ್ಗೇನು, ಅದಕ್ಕೂ ನನಗೂ ಏನು ಸಂಬಂಧ ಹೇಳು? ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಹೋಗ್ದಿಲ್ಲ ಅಂದ್ರೆ ಏನಿಲ್ಲ, ಪೊಲೀಸ್ನ ಕರ್ಸ್ಬಿಟ್ಟು ಎಲ್ದಿ ಬಿಸಾಕ್ಸ್ತೀವಿ. ಅದ್ ಲಕ್ಷಣವಾ? ಹಾಂ, ನಾಳೆ ಗಂಟೆ ಟೈಮ್ ಕೊಡ್ತೀನಿ, ಅಷ್ಟಕ್ಕೆ ಮನೆ ಖಾಲಿ ಮಾಡ್ಕೊಂಡು ಹೋದ್ರೆ ಸರಿ ನೀವು.
ನೋಟಿಸ್ ಎಲ್ಲ
ಹೆಸರಲ್ಲಿ ಓಡ್ತಾ ತೆಗೆದು ನೋಡು, ಆರ್ ಟಿ ಸಿಯ ಗೊತ್ತಾಯ್ತದೆ ಎಲ್ಲವ. ಮೂರು ಮಂದಿ ಮನೆ ಖಾಲಿ ಮಾಡ್ಕೊಂಡು ಹೋದ್ರೆ ಸರಿ ನೀವು.
ಅಲ್ಲ, ನಿನ್ ನಿನ್ ತಮ್ಮ ಗಂಡಸೋ ಹೆಂಗ್ಸೋ ಎದ್ರಕೊಂಡು ಓಡೋಗ್ಬಿಟ್ನೇನೋ, ಅದೇ ಒಂದ್ ನೆವೆ ಅನ್ಕೊಂಡು. ಅಲ್ಲ, ನಾನು ಇರ್ತೀನಿ, ನನ್ನ ನನ್ನ ಮಗಳ ಗತಿ ಏನು ಅನ್ನೋದು ಯೋಚನೆ ಮಾಡ್ತಾನೆ ಬಿಟ್ಟು ಯಾವ ಬುದ್ಧಿ ಕಲ್ತ ನೋಡು. ದರದ ನಾನು ಯಾಕುಟ್ಟೈತಾನೆ ಯಾಕುಟ್ಟಿ.
ಕುಟಾರೆ ಒಲಿ ಯಾರು ಬಿದ್ದಾರೆ ಒಲಿ, ಅದು ನನ್ಗೆ ಅದನ್ನ ಕಟ್ಕೊಂಡು ನನಗೇನು ನನ್ಗೇನು ಹೇಳ್ತಾ ಇದೀನಿ ನೀನು? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ.
ಬಾಬಾ, ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ ಬಾಬಾ, ಅನ್ಬೇಡಿ. ಎಲ್ಲಿ ಹೋಗವ, ಎಲ್ಲಿ ಹೋಗಿ ನಿಂತ್ಕೊಳ್ಳ? ನೀವು ಹೆಣ್ ಕರ್ಕೊಂಡು ಎಲ್ಲಿ ಎಲ್ಲಿ ಹೋಗೋಣ ಹೇಳಿ. ಗಂಡು ಬಿಡ್ತಾನೆ ನಿಮ್ಗೆ ಗೊತ್ತು. ನಾನು ಕರ್ಕೊಂಡು ಎಲ್ಲಿ ನಿನ್ಸ್ಕೊಳ್ಳನೆ, ನಿಮ್ಗೆ ಮಾನ ಮರೋದಿ ಹೋಗುತ್ತಾನೆ. ಅವ್ರು ಬರೋ ಗಂಟೆ ಇಲ್ಲಿ ಇರ್ತೀವಿ ಸುಮ್ಕಿರಿ ಬಾಬಾ.
ಅವೆಲ್ಲ ಗೊತ್ತಿಲ್ಲ ಕಣವ. ಈ ಕರುಣೆ ಅನುಕಂಪ ತೋರಕೋ ನಮ್ಮ ನಮ್ಮದೇ, ಆಮೇಲೆ ನಮ್ಮ ಜೀವನ ಹಾಳು ಮಾಡ್ಕೋಬೇಕಾಯ್ತದೆ ನೋಡು. ನಾನು ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಇವತ್ತು ಎಷ್ಟು ಅದಾದ್ರು ನೀವು ಮನೆ ಖಾಲಿ ಮಾಡ್ಕೊಂಡು ಹೋಗಬೇಕು. ಇಲ್ಲ ಅಂದ್ರೆ ಮಾತ್ರ ಅದು ಹೆಂಗೆ ಮಾಡ್ಬೇಕಂತ ನಂಗೆ ಚೆನ್ನಾಗಿ ಗೊತ್ತು. ಕರೆಸ್ತೀನಿ ಪೊಲೀಸ್ನವರೇ, ಅವರೇ ಲೇಡೀಸ್ ಪೊಲೀಸ್ ಬಂದು ಅಲ್ದಿ ಬಿಸಾಕ್ಬೇಕು, ಹಂಗೆ ಮಾಡ್ತೀನಿ. ಒಳ್ಳೆ ಮಾತಲ್ಲಿ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾರೆ, ಜಾಸ್ತಿ ಮಾತು ಕಿತ್ತಾಡ್ಬಿಡಿ.
ದೊಡಪ್ಪ, ನಿಮ್ದು ಅಮ್ಮ ಯಾಕಂದ್ ದೊಡಪ್ಪ ಹಂಗೆ ಮಾತ್ರ ಹಂಗ್ ಅನ್ಬೇಡಿ. ನಾವ್ ಎಲ್ಲಿ ಹೋಗವ?
ಏ ಒಂದ್ಸತಿ ಅರ್ಥ ಆಯ್ತು ನಿನಗೆ. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗು, ಜಾಸ್ತಿ ಪುರಾಣ ಬಿಡ ನೀನು. ಇವಳು ಹೇಳ್ದ ಕೇಳ್ಕೊಂಡಿರ್ತೀವಿ. ಓ, ಇವಳು ಬುದ್ಧಿವಂತೆ, ಇವಳು ಕೈಲಿ ಬುದ್ಧಿ ಹೇಳ್ಸ್ಕೋಬೇಕು, ಗಡ್ಡ ಗುಡ್ಡು ಬಂದಿರೋ ಕೈಲಿ.
ಏನಾಗತ್ತಿದಿರಿ ಏನಾಗತ್ತಿದಿರಿ ಬಾಬಾ ನೀವು? ಓ, ಗಂಡ ಹೆಂಡತಿ ಜಗಳ ಮಾಡಕ್ಕಿಲ್ವಾ? ನನ್ನ ನನ್ನ ಮಗಳೇನು ಗಂಡ ಬಿಟ್ಟು ಬಂದಿಲ್ಲ. ಓ, ನೀವು ಒಳ್ಳೆ ಸರಿಯಾಗಿ ಆಡ್ತಾ ಇದೀರಿ.
ಏನೇ ನಡ್ದದೆ ಅಂತ ನನಗೂ ಚೆನ್ನಾಗಿ ಗೊತ್ತ. ಕೂತ್ಕೋ. ಏನು ಮಾಡಕ್ಕೆ ಕರ್ಕೊಂಡ್ ಬಂದು ಇಸ್ಕೊಂಡಿದ್ದಿ ಮಗಳನ್ನ? ಇದ್ರ ಗಂಡ ಮನೆ ಬಾಟ ಮಾಡ್ಲಿ ಅಂತ ಬುಡ್ದಾನೆ ಬಿಟ್ಟು ಬದಾಳಿ ಕರ್ಕೊಂಡು ಏನಾಗ್ತದೆ ಅಂತ ಮೊದಲು ಖಾಲಿ ಮಾಡ್ಕೊಂಡು ಹೋಗು. ಇದು ನನ್ನ ಮನೆ ನನ್ನ ಆಸ್ತಿಕಂತ ನೀನೇನು ಹೇಳ್ಬೇಕಾಗಿಲ್ಲ. ನಮ್ಮಪ್ಪ ನನಗೆ ಬರ್ದಿರೋ ಆಸ್ತಿಕನ.
ದೊಡಪ್ಪ ಹಂಗ ಬೇಡಕಂದಡಪ್ಪ, ನಾವ್ ಎಲ್ಲೋಗೋದಡಪ್ಪ? ನಿಂದ ಅಮ್ಮ ಯಾಕಂದಡಪ್ಪ?
ನಮ್ಮ ಏನಿಲ್ಲ, ಗಿಮ್ಮ ಏನೂ ಇಲ್ಲ, ಕಡ್ದೋಗಿ ಮನೆ ಆಚೆಗೆ.
ಅವ್ವ ನೋಡವ ಇಲ್ಲಿ ದೊಡ್ಡಪ್ಪನ ನೋಡಿ ಮಗ, ನೋಡು ನಿಮ್ಮಪ್ಪ ಯಾವ ಬುದ್ಧಿ ಕಲ್ತಾನೆ ಅಂತ. ಅವ್ನ ಜನ್ಮಕ್ಕೂ ಅವ್ನಿಗೂ ಬೆಂಕಿ ಇಕ್ಕ. ಅಲಕನ್ ಮಗ ಯಾವ ತರ ಬುದ್ಧಿ ಕಲ್ತಿದ್ದಾನ ಮಗ, ಮನೆ ಹಾಳ ನನ್ ಮಗ, ಮನೆ ಹಾಳ. ಅಲ್ಲ, ನಮ್ಮನ್ನ ಈ ಕಷ್ಟದಲ್ಲಿ ದುಡ್ಬಿಟ್ಟು ಅದೇ ಒಂದು ಯಾವ್ಯಾವ ಜಾಗ ತಕ ಹೊಟ್ಟೋದ್ನಲ್ವ, ವಾರದಲ್ಲೇ ತೀರ್ಮಾನ ಆಗಿದಂತೆ ಕೋರ್ಟಲ್ಲಿ. ಒಂಚೂರು ಆರೆ ಸುಳಿ ಬಿಟ್ಕೊಟ್ಟಿದ್ದಾನೆ ನೋಡು. ಹಾ, ಸುಳಿ ಬಿಟ್ಕೊಡ್ದಾನ ನಮ್ಮನ್ನ ಈ ಪರಿಸ್ಥಿತಿ ತಳ್ಬಿಟ್ಟು ಹೋದ್ನಲ್ಲ. ನಮ್ಮ ಅಪ್ಪ ಸರಿ, ನಮ್ಮ ಅಪ್ಪ ಸರಿ ಅಂತ ನೋಡ್ದೆ, ಇವತ್ತು ಎಂತೆ ಪರಿಸ್ಥಿತಿ ತಂದು ಮಾಡ್ಬಿಟ್ಟು ಹೋದ ನಮ್ಮನ್ನ ಅಂತ ನೋಡ್ದವ. ಅವ್ನು ಉದ್ದಾರ ಅದ, ನಾನು ಯಾಕೊಂಡೋಯ್ತಾನೆ ಅವ್ನು ಬರ್ಬಾರ್ ಬತ್ತ ಸುಮ್ಕಿರು. ಅವ ಬಾ ಹೋಗೋದು, ಏನ್ ಮಾಡೋದು? ಎಲ್ನೇ ಓದಿ ಎಲ್ ಓದಿಯೇ? ಈಗ ಎಲ್ಗೋಗಿ ಸಾಯೋದು? ಕೈಲೊಂದು ರೂಪಾಯಿ ಕಾಸಿಲ್ವಲ್ಲ, ಏನ್ ಮಾಡೋದು? ಅವ ಏನ್ ಮಾಡೋದು ಬಂತು? ನಾನು ಎಲ್ಲೆಲ್ಲೋ ಮನೆ ಬಿಟ್ಟು ಬಂದೆ. ನಾನು ಗೋವಿಂದನ ಜೊತೆ ಇರ್ಬೇಕಾಗಿತ್ತು. ನಾನು ನಿನ್ ಮಾತು ಕಟ್ಕೊಂಡು ಅದ್ಗೆಟ್ಟೋದೆ ನಾನು. ಬಾಯ ಆರ್ ಕೊಟ್ರೆ ಅಕ್ಕನ ಕಡೆ ಮೂರ್ ಕೊಟ್ರೆ ತೆಗೆ ಕೊಡೆ ನಂಗೆ ಬಿಡ. ಎಷ್ಟು ಮಟ್ಟಿಗೆ ಹೇಳ್ತಾಳೆ ನೋಡು. ಬಾಯಿ ಮುಚ್ಕೊಂಡಿರೋದ್ ಕಡೆ ನೀನು ಜಾಸ್ತಿ ಮಾತು ಬೇಡ. ನನ್ನ ಕಷ್ಟ ನನಗೆ ಈಗ ಎಲ್ಲಪ್ಪ ಹೋಗೋದು, ಎಂತಪ್ಪ ಹೋಗೋದು ಅಂತ. ಅವ ಏನೋ ಮಾಡೋದು? ಎಲ್ಗ್ ಹೋಗೋದವ? ಗೋವಿಂದನ್ ಫೋನ್ ಮಾಡಿ. ಹಾ, ಫೋನ್ ಮಾಡೋಣ. ಅವ ಏನನೇ? ಅಯ್ಯೋ, ಹೆಂಗಾರ ಮಾಡಿ ಮೊದ್ಲಲ್ಲಿ ಹೋಗಿ ಸೇರ್ಕೊಳ್ಳೋದ ಕಣ್ಮಗ. ಇಲ್ಲಿ ಮನೆ ಎಲ್ಲ ಹಿಂಗೆ ಹಿಂಗೆಲ್ಲ ಕಿತ್ಕೊಂಡವ್ರೆ ಅಂದ್ರೆ ಇನ್ನು ನಮ್ಗೆ ಬೆಲೆ ಸಿಕ್ಕದ? ಅವ್ರಿಗೆಲ್ಲ ಗೊತ್ತಾಗತ್ತೆ. ನಾವು ಹೆಂಗಾರ ಮಾಡಿ ಪೂಸಿ ಮಾಡಿ ಹೋಗಿ ನಿಮ್ಮ ಮನೆಗೆ ಸೇರ್ಕೊಂಡ್ಬಿಡ್ಬೇಕು ನಿಮ್ಮ ಅಪ್ಪ ಬರಗಂಟ. ಆಮೇಲೆ ಹೆಂಗಾರ ಅಲ್ಲಿ ಅವ್ವ ನನ್ನ ಯಾವ ಮಕ್ಕ ಹೊತ್ಕೊಂಡು ಹೋಗೋಣವ? ನಾನು ಸೇರ್ಸ್ಕೊಂಡವ್ರ ಮನೆ ಒಳಗೆ. ಅಯ್ಯೋ, ನಿನ್ನ ಬಾಯಲ್ಲಿ ಇಟ್ಟಾಕ ನಡಿ, ಸೇರ್ಸ್ಕೊಳ್ದ ನೀನು. ನೀನ್ ಬಿಟ್ಟು ಇರಕಾಯ್ತಿಲ್ಲ. ಹಂಗೆ ಹಿಂಗೆ ಬಿಟ್ಟು ಫೋನ್ ಮಾಡಿ ಹೇಳ್ಕೊಡ್ಬೇಕಾ ನಿನ್ಗೆ ಮಾತಾಡಕ್ಕೆ? ಅವ್ವ ನನ್ನ ಮಾತು ಕೇಳೋಣ ಇಲ್ವಂತ ಕಣವ. ಮಗ, ನಾನು ಹೇಳಕ್ ಕೇಳು, ಜಾಸ್ತಿ ಮಾತಾಡ. ಸುಮ್ ಫೋನ್ ಮಾಡಿ ನೀನು. ಸರಿ ಕಣವ, ಆಯ್ತು, ಮಾಡ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.